ನೋಡಿ, Rai estate education charitable trust ಅಂತ ನಾನು ಸುಮಾರು ಹದಿನೈದು ವರ್ಷದ ಹಿಂದೆ ಇದನ್ನು ಆರಂಭ ಮಾಡಿ ಇದನ್ನು ಆರಂಭ ಮಾಡಿದ್ದೇನೆ. ಇದು ಆರಂಭ ಮಾಡಿದ್ದು ಯಾಕೆ ಅಂತ ಹೇಳಿದರೆ, ಬಡವರ ಸೇವೆ ಮಾಡಬೇಕು, ಅದಕ್ಕೆ ಒಂದು ಒಂದು ಹೆಸರಿನ ಅಡಿಯಲ್ಲಿ ಅದನ್ನು ಮಾಡಬೇಕು ಅಂತ ಆರಂಭ ಮಾಡಿ. ಇದರಲ್ಲಿ ಬರೀ ಬಡವರಿಗೆ ಒಂದು ಸೇವೆ ಮಾಡಿಕೊಂಡು ಅವರಿಗೆ ಮನೆ ಕಟ್ಟಿಕೊಡುವಂಥದ್ದು, ಆಸ್ಪತ್ರೆ ಬಿಲ್ಲು ಕೊಡುವಂಥದ್ದು, ಪಾಪದವರಿಗೆ ಬಸ್ ಪಾಸ್ ಕೊಡುವಂಥದ್ದು, ಮಕ್ಕಳಿಗೆ ಟೈಲರಿಂಗ್ ಮಿಷಿನ್ ಕೊಟ್ಟು ಟೈಲರಿಂಗ್ ಕ್ಲಾಸ್ ಕೊಟ್ಟು ಕಲಿಸಿ ಮಿಷಿನ್ ಕೊಡುವಂಥದ್ದು, ಬೇರೆ ಬೇರೆ ಕೆಲಸಗಳು. ಒಂದು ನೂರು ಜನರಿಗೆ ಮನೆಯನ್ನು ಕೂಡ ಅರಮನೆ ಕಟ್ಟಿಕೊಡಲಿಲ್ಲ, ವಾಸಿಸಲು ಯೋಗ್ಯವಾದ ಒಂದು ಮನೆಯನ್ನು ಕಟ್ಟಿಕೊಟ್ಟಿದ್ದೀನಿ ನನ್ನ ಸಮಯ ಎಷ್ಟು ನಮ್ಮಿಂದ ಆಗ್ತದೆ ಆ ರೀತಿ. ಈ ವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ಕೂಡ ಸುಮಾರು ಹದಿಮೂರು ವರ್ಷದಿಂದ ಹಿಂದಿಂದ ಮಾಡಿಕೊಂಡು ಬಂದಿದ್ದೇನೆ. ಅದು ಹಂತ ಹಂತವಾಗಿ ಬೆಳೆದು ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಈ ಥರ ಹೋಗಿ ಹೋಗಿ ಇವಾಗ ಕಳೆದ ವರ್ಷ ನಾವು ಎಂಬತ್ತೈದು ಸಾವಿರದ ಆರುನೂರ ಐವತ್ತು ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡಿದ್ವಿ. ಈ ವರ್ಷ ಸುಮಾರು ಒಂದು ಲಕ್ಷ ಜನರಿಗೆ ನಾವು ಯೋಜನೆಯನ್ನು, ಅದೇನು ದುಡ್ಡಿದ್ದು ಆಡಂಬರ ತೋರಿಸ್ಬೇಕು ಅಲ್ಲ ದರ್ಬಾರು ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾನು ಮಾಡೋದಲ್ಲ. ಎಷ್ಟೋ ಕಷ್ಟಪಟ್ಟು ಈ ನಾಲ್ಕು ಕೋಟಿ ರೂಪಾಯಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೇನೆ. ಅದರ ನೋವು ನನಗೆ ಮಾತ್ರ ಗೊತ್ತು, ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ಒಂದು ಪಾಪದವರು ಬಡವರು ಎಲ್ಲ ಬರ್ತಾರೆ ಈ ಹಿಂದಿನಿಂದ, ಅವರು ಆಶೀರ್ವಾದ ಮಾಡೋದು, ಅವರದ ಒಂದು ಪ್ರೀತಿ, ಅದು ನಮಗೆ ಧನ್ಯತಾ ಭಾವ ನಮಗೆ ಸಿಗ್ತದೆ. ಇದಕ್ಕಾಗಿ ನಾನು ಇದನ್ನು ಮಾಡಿಕೊಂಡು ಬಂದಿದ್ದೀನಿ. ಈ ವರ್ಷ ಮುಖ್ಯಮಂತ್ರಿಯವರು ಬರ್ತಾರೆ, ಜನ ಬರ್ತಾರೆ. ಒಂದು ಕಡೆ ಒಂದು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಸೇರಿಸ್ಬೇಕಿದ್ರೆ ಎಷ್ಟು ಕಷ್ಟಪಡಬೇಕಂತ ನಿಮಗೆಲ್ಲ ಗೊತ್ತು. ಬಸ್ ಕಳಿಸ್ಬೇಕು, ದುಡ್ಡು ಕೊಡಬೇಕು, ಕರ್ಕೊಂಡು ಬರಬೇಕು, ಬಿಡಬೇಕು, ಊಟ ಕೊಡಬೇಕು. ನಮ್ದು ಏನು ಅಡ್ವರ್ಟೈಸ್ಮೆಂಟ್ಗಳಿಲ್ಲ, ಒಂದು ಸ್ವಲ್ಪ ಫ್ಲೆಕ್ಸ್ ಹಾಕ್ತೀವಿ. ನಮ್ಮಲ್ಲಿ ಒಂದು ಮೂವತ್ತು ಸಾವಿರ ಜನರು ನಮ್ಮ ಟ್ರಸ್ಟಿನಿಂದ ಬೇರೆ ಬೇರೆ ಪ್ರಯೋಜನಗಳನ್ನು ಪಡ್ಕೊಂಡವರು ಇದ್ರು. ಅವರಿಗೊಂದು ಕಾರ್ಡ್ ಬರೆದು ಹಾಕಿ ಅವರೇ ಸ್ವಂತ ಇಚ್ಛೆಯಿಂದ, ಅಂದರೆ ನಮ್ಮಲ್ಲಿ ಹಿಂದೆ ಪಡ್ಕೊಂಡಂಥ ಏನೇನು ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ, ಅವರು ಖಂಡಿತ ನಮ್ಮ ಕೈ ಬಿಡಲಿಲ್ಲ. ನನ್ನ ಚುನಾವಣಾ ಸಮಯದಲ್ಲಿ ಕೂಡ ಅವರು ಕೈ ಬಿಡಲಿಲ್ಲ. ಅವರ ಪ್ರೀತಿ ವಿಶ್ವಾಸಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಹಿಂದೆ ಈ ಕಾರ್ಯಕ್ರಮ ಮಾಡುವಾಗ ಎಷ್ಟೋ ಜನ ನನ್ನ ಹತ್ರ ನನ್ನನ್ನು ಹೀಯಾಳಿಸಿ, ಇವನು ಚುನಾವಣೆಗೋಸ್ಕರ ಮಾಡೋದು, ಆಮೇಲೆ ನಿಲ್ಲಿಸ್ತಾನೆ ಅಂತ. ನಾನು ಹಿಂದೇನು ಮಾಡ್ಕೊಂಡು ಬಂದೆ, ಚುನಾವಣೆ ಆದ ನಂತರನೂ ಮಾಡ್ಕೊಂಡು ಬಂದೆ. ಆ ಬಹುಶಃ ಇದು ಇಷ್ಟು ವರ್ಷದಿಂದ ಮಾಡಿಕೊಂಡು ಬಂದದ್ರಿಂದ ನನಗೆ ಅವರ ಆಶೀರ್ವಾದದಿಂದ ದೇವರ ಆಶೀರ್ವಾದ ಸಿಕ್ಕಿದೆ ಅಂತ ನಾನು ನಂಬ್ತೇನೆ. ಮತ್ತು ಯಾರ ಹತ್ರ ಮಾತಾಡಲಿಕ್ಕೆ ನನಗೆ ಹಿಡನ್ ಎಜೆಂಡಾ ಇಲ್ಲ. ನಮ್ಮ ಹಾರ್ಟಲ್ಲಿ ಒಂದು, ಹೊರಗಡೆ ಒಂದು ಇದ್ದರೆ ಮಾತ್ರ ಅವನಿಗೆ ಮಾತಾಡುವಾಗ ಅವನು ಹಿಂದೆ ಮುಂದೆ ಹಿಂದೆ ಮುಂದೆ ನೋಡಿ ಮಾತಾಡಬೇಕಷ್ಟೇ. ನಮಗೆ ಅದೇನಿಲ್ಲ. ನನಗೆ ಬಾಕಿದು ಡಬಲ್ ಗೇಮ್ ಮಾಡೋದು, ಒಬ್ಬರಿಗೆ ಅನ್ಯಾಯ ಮಾಡುವಂಥದ್ದು, ಒಬ್ಬರಿಗೆ ಎಷ್ಟು ಜನರಿಗೆ ಸಹಾಯ ಮಾಡಲಿಕ್ಕೆ ಆಗ್ತದೆ ಅಷ್ಟು ಜನರಿಗೆ ಸಹಾಯ ಮಾಡೋದೇ ನನ್ನ ಗುರಿ, ನನ್ನ ಧರ್ಮ, ಅದನ್ನು ಮಾಡ್ತೇನೆ. ರಾಜಕೀಯವಾಗಿ ಅಂತ ಇದನ್ನು ಖಂಡಿತ ಮಾಡಲ್ಲ. ಇದು ರಾಜಕೀಯವಾಗಿ ನಡೆಯುವಂಥ ಜನಮನ ಕಾರ್ಯಕ್ರಮ ಅಲ್ಲ. ಇದು ರಾಜಕೀಯ ರಹಿತವಾಗಿ ಯಾವ ಪಕ್ಷದವರು, ಎಲ್ಲ ಪಕ್ಷದವರು, ನನ್ನ ಬಂಧುಗಳು, ಆತ್ಮೀಯರು, ಪ್ರೀತಿಯುಳ್ಳವರು ಎಲ್ಲ ಕಾರ್ಯಕ್ರಮ ಬರ್ತಾರೆ. ಅವರನ್ನು ಪ್ರೀತಿಯಿಂದ ಸ್ವಾಗತ ಮಾಡಿ ಊಟ ತಿಂಡಿ ಎಲ್ಲ ಮಾಡಿಸಿ ಅವರನ್ನು ಕಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸುಮಾರು ಈ ಈ ಈ ಸಲದ ನಿರೀಕ್ಷೆ ಎಷ್ಟು? ಆಮೇಲೆ ಸಿ ಎಂ ಬರ್ತಾರೆ ಈ ಕಾರ್ಯಕ್ರಮ. ಒಟ್ಟು ಈ ಕಾರ್ಯಕ್ರಮದ ಏ, ಸಿ ಎಂ ಬರುವಂಥ ಪ್ರೋಟೋಕಾಲ್ ಇರುತ್ತೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಯಾವ ರೀತಿ ಆಯೋಜನೆ ಮಾಡ್ತಾರೆ?
ನೋಡಿ, ನಾವು ನಮಗೆ ಈ ಕಾರ್ಯಕ್ರಮ ಮಾಡಿ ಅನುಭವ ಇದೆ. ನಾವೊಂದು ಐದಾರು ಎಕರೆಯಲ್ಲಿ ಈಗ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಎಲ್ಲ ಶಾಮಿಯಾನ ಹಾಕುವಂಥ ಕೆಲಸ ಆಗಿದೆ. ಸುಮಾರು ಒಂದು ಸಾವಿರದ ಐನೂರಕ್ಕಿಂತಷ್ಟು ಕಾರ್ಯಕರ್ತರು ಇದರಲ್ಲಿ ಕೆಲಸ ಮಾಡ್ತಾರೆ. ಬಡಿಸುವುದು ಇರುವುದು, ಕೊಡುವುದು ಇರುವುದು, ಒಂದು ಲಕ್ಷ ಐಟಮನ್ನು ಸೆಟ್ ಮಾಡಿ ಇಡುವುದೇ ಒಂದು ಕೆಲಸ ಈಗಲೇ ಸಹ ಆರಂಭ ಆಗಿದೆ. ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಮೀಟಿಂಗ್ ಮಾಡುವಂಥ ಅವ್ರಿಗೆ ಏನು ಬೆನಿಫಿಟ್ ಇಲ್ಲ, ಅವರು ನಮ್ಮ ಹತ್ರ ಸೇರಿಕೊಳ್ಳುವಂಥದ್ದು ಹೊರತು ಬಿಟ್ಟರೆ ಬೇರೆ ಏನಿಲ್ಲ. ಅವರ ಸ್ವಂತ ಗಾಡಿಯಲ್ಲಿ ಹೋಗ್ತಾರೆ, ಭಾಷಣ ಮಾಡ್ತಾರೆ, ಹೇಳ್ತಾರೆ, ಜನ ಸೇರಿಸ್ತಾರೆ, ಅಲ್ಲಿ ಕಾಫಿ ತಿಂಡಿ ಕೊಡ್ತಾರೆ. ನಾನೀಗ ಒಂದು ಕಡೆ ಹೋಗಿದ್ದೆ, ಅಲ್ಲಿ ಕಾಫಿ ತಿಂಡಿ ಮೈಕ್ ಎಲ್ಲ ಅವರೇ ಅರೇಂಜ್ ಮಾಡಿ, ನಾವೇನು ಅವರಿಗೆ ದುಡ್ಡು ಕೊಡಲ್ಲ, ಅವರೇ ಮಾಡುವಂಥ ಕೆಲಸ. ಮುಖ್ಯಮಂತ್ರಿಯವರು ಬಂದು ಹೆಚ್ಚಿನ ಮೆರುಗು ಇದಕ್ಕೆ ಒಂದು ಬಂದಿದೆ. ಮುಖ್ಯಮಂತ್ರಿಯವರು ಬರಬೇಕು, ಜನ ನೋಡಬೇಕು, ನಮಗೆ ಮೆಡಿಕಲ್ ಕಾಲೇಜುಗಳು ಆಗಬೇಕು, ನಮ್ಮ ಬೇಡಿಕೆಗಳನ್ನು ಅವರ ಹತ್ರ ಇಡಬೇಕು. ಆ ರೀತಿಯ ಒಂದು ಆಸೆ ಇದೆ, ಕಲ್ಪನೆ ಇದೆ. ಬಡವರಿಗೆ ಏನೇನು ಕೆಲಸಗಳಾಗಬೇಕು ಅದರ ಬಗ್ಗೆ ಮುಖ್ಯಮಂತ್ರಿಯವರ ಹತ್ರ ಮಾತಾಡಬೇಕು ಅನ್ನೋ ವಿಚಾರ ನಮ್ಮ ಹತ್ರ ಇದೆ. ಹೆಚ್ಚು ಮೆರುಗು ಬರ್ತಾರೆ, ಜನನೂ ಬರ್ತಾರೆ. ಯಶಸ್ವಿಯಾಗಿ ಒಳ್ಳೆ ರೀತಿಯಲ್ಲಿ ಅವರನ್ನು ಸ್ವೀಕಾರ ಮಾಡಿ ಬೇರೆ ಬೇರೆ ಜನರಿಗೆ, ಏಜ್ಡ್ ಯಾರು ಬರ್ತಾರೆ ಅವರಿಗೆ ಸಪರೇಟ್ ಹೋಗುವಂಥದ್ದು, ಮಕ್ಕಳನ್ನು ಹಿಡ್ಕೊಂಡು ಬಂದವರಿಗೆ ಸಪರೇಟ್ ಹೋಗುವಂಥದ್ದು. ಸುಮಾರು ಐವತ್ತು ಸಾವಿರ ಐವತ್ತು ಜನ ಒಂದು ದೋಸೆ ಹಾಕಿ ಆ ದೋಸೆ ಲೈವ್ ದೋಸೆ ಕೊಡುವಂಥ ಕೆಲಸ, ಈ ಥರ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಂದು ಮನೆಯಿಂದ ಐದು ಜನ ಬಂದರೆ ಐದು ಜನರಿಗೂ ಕೂಡ ನಾವು ಈ ವಸ್ತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಈ ಸಲ ಬಟ್ಟಲು, ಪಿಂಗಾಣಿ, ತಟ್ಟೆ ಪ್ರತಿ ವರ್ಷ ವರ್ಷ ಕೊಡ್ತೇವೆ. ಅದರ ಜೊತೆಗೆ ಒಂದು ವರ್ಷವನ್ನು ಕೂಡ ಈ ಸಲ ಕೂಡ ಕೊಡ್ತೇವೆ. ಅದು ದೀಪಾವಳಿಗೆ ಒಂದು ಕ್ರಮ. ಅಂದರೆ ಅನ್ನದಾನ ಮತ್ತು ವಸ್ತ್ರದಾನ ಅಂತ ಹೇಳಿದ್ರೆ ಶ್ರೇಷ್ಠ ದಾನಗಳಲ್ಲಿ ಒಂದು ಅಂತ ಹೇಳ್ತಾರೆ. ಅದಕ್ಕೆ ಇದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ.